ಸುಪ್ಪಿ ಅಕ್ಕ ಸುಮ್ಮ ಸುಮ್ಮನೆ ಹೇಳಲ್ಲ. ಯಾವುದೇ ಆಗಲಿ ತಿಳ್ಕೊಂಡೆ ಹೇಳೋದು. ಹೋಟ್ಲು ಮಾಡ್ತಾರಂತೆ ಕಣೆ, ಹಂಗೆ ಮಾತಾಡ್ತಾ ಇದ್ರು, ನಾನು ಕೇಳಿಸ್ಕೊಂಡೆ ಅಂತ ಹೇಳುತ್ತೆ ಸುಪ್ಪಿ ಅಕ್ಕ. ಸುಪ್ಪಿ ಅಕ್ಕ ತಿಳ್ಕೊಂಡಿದ್ದೆ ಹೇಳೋದು. ಅಮ್ಮ, ಅಮ್ಮ. ಏನು ಶಿವಾನಿ? ಅಮ್ಮ, ಏನಾನ ಪುಣ್ಯಗೆ ಪುಣ್ಯನೂ ಮತ್ತು ಇವರು ಲವ ಇಬ್ಬರು ಸೇರಿಬಿಟ್ಟು ಲವ ಪುಣ್ಯ ಹೋಟ್ಲು ಮಾಡ್ತಾರಂತೆ ಕಣಮ್ಮ ನಮ್ಮ ಥರದ್ದ. ಏನೋ ಹೋಗಿ ಎಲ್ಲ ಮಾತಾಡ್ಕೊಂಡು ಆ ಜಾಗ ಎಲ್ಲ ತಗೊಂಬಕ್ಕೆಲ್ಲ ನಮ್ಮ ಅಂಗಡಿ ಎದುರುಗಡೆ, ನಮ್ಮ ಹೋಟ್ಲು ಎದುರುಗಡೆ ಜಾಗ ಐತಲ್ಲ, ಅದನ್ನೆಲ್ಲ ತಗೋಬೇಕು ಅಂತ ಹೇಳಿ ಏನೋ ಮಾತಾಡ್ಕೊಂಡ್ ಬಂದವ್ರಂತೆ ಕಣಮ್ಮ. <laughs> ಹೌದೇ? ಯಾರು ಹೇಳಿದ್ ನಿನಗೆ? ಅಯ್ಯೋ, ನನಗೆ ಯಾರೋ ಹೇಳಿದ್ರು. ಅವರು ಮಾತಾಡ್ತಾ ಇದ್ರು. ನಾನು ಏನೋ ಓಟು ಅಂತ ಹೇಳಿ ಹಂಗೆಲ್ಲ ಮಾತಾಡ್ತಾರಲ್ಲ, ಏನೋ ಇವಾಗ ಆಷಾಢ ಬೇಡ, ಇನ್ನೊಂದು ಒಂದು ವಾರ 15 ದಿವಸ ಬಿಟ್ಟು ಇವಾಗ ಅಮಾವಾಸ್ಯೆ ಆಗ್ತಿದ್ದಂಗೆ ಸ್ಟಾರ್ಟ್ ಮಾಡಿಬಿಡೋಣ, ಇವಾಗ ಇನ್ನೇನು ಮಾತಾಡ್ಕೆ ಬಿಡೋಣ, ಜಾಗ ಎಲ್ಲನ ಮಾತಾಡ್ಕೊಂಡು ಹಳೆ ಮಾತಾಡ್ಕೊಂಡು ಬಂದಿದ್ದೀವಲ್ಲ, ಶ್ರಾವಣಕ್ಕೆ ಸ್ಟಾರ್ಟ್ ಮಾಡಿಬಿಡೋಣ, ಒಂದೇ ಸ್ವಲ್ಪ ದಿವಸಕ್ಕೆ ಆಗಂಗೆ ಕಟ್ಟಿಸ್ಬಿಡೋಣ ಅಂತೇಳಿ ಏನೇನೋ ಮಾತಾಡ್ತಾ ಇದ್ರು. ಅದಕ್ಕೆ ನನಗೆ ಕೇಳಿಸ್ಕೊಂಡೆ. ಕೇಳಿಸ್ಕೊಂಡು ನನಗೆ ಅಯ್ಯಯ್ಯೋ ಇವ್ರು ಹೋಟ್ಲು ಮಾಡ್ತಾರಾ ಅಂತೇಳಿ ಭಯ ಆದಂಗೆ ಆಗ್ಬಿಡ್ತು. ನಮ್ಮ ಹೋಟ್ಲು ಎದುರಿಗೆ ಅವ್ರು ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡವ್ರಂತೆ. ಅಲ್ಲ, ಅವ್ರು ಮಾಡ್ತೀವಿ ಅಂದಿದ ತಕ್ಷಣ ಆಗುತ್ತೆ ಅನ್ಕೊಂಡಿದ್ಯಾ ನೀನು? ಸುಮ್ಮನಿರು, ಮಾಡಿದಾಗ ನೋಡೋಣ. ಅವ್ರ ಕೈಲಿ ಮಾಡೋಕ್ಕಾಗುತ್ತೋ ಇಲ್ವೋ ನೋಡೋಣ. ಅಯ್ಯೋ, ನೀನು ಮಾಡ್ದಾಗ ನೋಡ್ಕೊಂಬಂದು ಬಿಡಮ್ಮ, ಇವಾಗ ಯಾಕೆ ಟೆನ್ಷನ್ ತಗೊಂತೀಯ? ಅವ್ರ ಕೈಲಿ ಮಾಡೋಕ್ಕಾಗುತ್ತೆ? ನನ್ನ ಮೊನ್ನೆ ಬಂದಿರೋ ಹಸು ಕೂಸುಗಳು, ಅವ್ರ ಕೈಲೆಲ್ಲ ಮಾಡೋಕ್ಕಾಗಲ್ಲ ಬಿಡು. ಮಾಡೋಕ್ಕಾಗಲ್ಲ. ಆ ವರ್ಷ ಇದಾನಲ್ಲ ಅವನದಮ್ಮ ಎಲ್ಲನ, ಅವನ ನಾಟಕ ಅವ್ನು ಹೇಳ್ತಾ ಇದ್ದ. ನಾನು ಮಾಡ್ಕೊಡ್ತೀನಿ ಹಂಗೆ ಹಿಂಗೆ ಅಂತೇಳಿ ಎಲ್ಲ ಹೇಳ್ತಾ ಇದ್ದ. ಮತ್ತು ಸುಪ್ಪಿ ಅಕ್ಕನೂ ಕೇಳಿಸ್ಕೊಂತಂತೆ. ಸುಪ್ಪಿ ಅಕ್ಕನೂ ಸುಳ್ಳು ಹೇಳಲ್ಲ. ಏ, ನಿಮ್ಮಮ್ಮ ಅವರು ವಿರುದ್ಧವಾಗಿ ಹೋಟ್ಲು ಮಾಡಬೇಕು ಅಂತ ಇದ್ದಾರಂತೆ ಎಲ್ಲ ಮಾತಾಡ್ತಾ ಇದ್ರು. ನಾನು ಕೇಳಿಸ್ಕೊಂಡೆ. ರಾತ್ರಿ ಲಾಸಿ ಹೋಗ್ತಾ ಇದ್ನ, ಅಲ್ಲಿ ನಮ್ಮ ಮನೆ ತಾಗ ನಿಂತ್ಕೊಂಡ್ರೆ ಅವ್ರ ಮನೆ ತಾಗ ಮಾತಾಡೋದೆಲ್ಲ ಕೇಳುತ್ತೆ, ನಾನೆಲ್ಲ ನಿಂತ್ಕೊಂಡು ಕೇಳಿಸ್ಕೊಂಡೆ ಅಂತೇಳಿ ಸುಪ್ಪಿ ಅಕ್ಕ ಹೇಳ್ತಾ ಇತ್ತು. ನಾನು ಲಾಸಿ ಹೋಗ್ತಾ ಇದ್ದೆ, ಅವ್ರು ಮಾತಾಡ್ತಾ ಇದ್ರು. ಅವಳು ಆ ಜಯಮ್ಮನು ಕೇಕ್ ಹಾಕ್ತಾ ಇದ್ಲು. ಅವಳು ಮೊದಲೇ ಕೇಳೋಣ, ಇಂಥವೇನ ಸಿಕ್ಬಿಟ್ರೆ ಅವ್ರ ಮಕ್ಳು ಏನಾನ ಒಂದಿಷ್ಟು ಏನಾನ ಮಾಡ್ತಾ ಇದ್ದಾರೆ ಅಂದ್ರೆ ಸಾಕು, ಆ ಯಮ್ಮನಿಗೆ ಏನೋ ದೊಡ್ಡಿದು ಅನ್ನಂಗಾಗುತ್ತೆ. ಅದಕ್ಕೇನೆ ಮಾಡ್ತೀವಿ ಅಂತೇಳಿ ಹೇಳ್ತಿದ್ರು ಕಣಮ್ಮ. ಅಯ್ಯೋ, ನಾನು ಹೇಳ್ಬೋದು, ನಾನು ಒಂದು ಅಪಾರ್ಟ್ಮೆಂಟು, ಅಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಕಟ್ತೀನಿ, ಅದನ್ನು ಮಾಡ್ತೀನಿ, ನಾನು ಏನೇನೋ ಮಾಡ್ತೀನಿ ಅಂತ ನಾನು ಹೇಳ್ಬೋದು. ಆದರೆ ಹೇಳಿದ ಮಾತ್ರಕ್ಕೆ ಮಾಡೋಕ್ಕಾಗುತ್ತಾ? ಹಾಂ, <laughs> ಹೇಳ್ಬೋದು, ಹೇಳಕ್ಕೇನಮ್ಮ. ಅಯ್ಯೋ, ನೀನು ಹೇಳೋದೇನು ಸಾವಿರ ಹೇಳ್ಬೋದು. ಅವ್ರು ನಮ್ಮ ಥರ ಹೋಟ್ಲು ಮಾಡೋಕ್ಕಾಗುತ್ತೆ ಅನ್ಕೊಂಡಿದೀಯ? ಅವ್ರಿಗೆ ಯಾತೈತಿ? ಯಾತೂ ಇಲ್ಲ. ನಾನು ನನ್ನ ಮಗುಗೆ ಅದನ್ನೇ ಹೇಳಿದ್ದೀನಿ, ನನ್ನ ಥರ ಮಾಡಿ ತೋರಿಸು ನೀನು ಅಂತ ಅವತ್ತೇ ಹೇಳಿದ್ದೀನಿ ಆ ವರ್ಷ ನನಗೆ. ನಾನು ಅವ್ನು ಮಾತಾಡ್ಸಲ್ಲ, ಅವನಿಗೂ ನನಗೂ ಭಾಳ ದಿವಸದಿಂದ ವೈರಿ. ಮಾತಾಡ್ಸಲ್ಲ ಕಣೆ ನಾನು, ಇನ್ನೂವರೆಗೂ ಆಗೈತೆ ಮಾತಾಡ್ಸಲ್ಲ. ನನ್ನ ಮ್ಯಾಗ್ಲು ಸಿಟ್ಟಿಗೆ ಸುಮ್ಮನೆ ಹಂಗಂತ ಹೇಳೋನು ಅಷ್ಟೇನೆ. ನಾನು ಆ ಉದ್ದೇಶಕ್ಕೆ ಅವನಿಗೆ ವಿರುದ್ಧವಾಗಿ, ಆ ಉದ್ದೇಶಕ್ಕೆ ನಿನ್ನ ಮನೆ ಕೊಡಬೇಕು, ಅವನಿಗೆ ಎದ್ಗೊದ್ದಂಗೆ ಕೊಡಬೇಕು ಅಂತಲೇ ನಾನು ಆ ಮನೆಗೆ ಕೊಟ್ಟು ಮದುವೆ ಮಾಡಿದ್ದು ಆ ವರ್ಷದ ಮೇಗ್ಲ ಸಿಟ್ಟಿಗೆ. ಅಲ್ಲ, ಇವಾಗ ಏನಾನ ಅವ್ರು ಏನಾನ ಮಾಡಿದ್ರೆ ಏನು ಮಾಡ್ತೀಯ? ಆಮೇಲೆ ಮತ್ತೆ ನಮ್ದು ವ್ಯಾಪಾರ ಎಲ್ಲ ಕಡಿಮೆ ಆಗಲ್ಲೇನಮ್ಮ? ನಮ್ಗೆ ಎದುರುಗಡೆಗೆ ನಮ್ಮ ವಿರುದ್ಧವಾಗಿ ಮಾಡಬೇಕು ಅಂತ ಅನ್ಕೊಂಡವ್ರು ಅವರು. ಏನ್ ಮಾಡ್ದಂಗೆ ನೋಡ್ಕೊಂಬನ್ ಬಿಡು, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಅವ್ರು ಮಾಡಲಿ, ಮಾಡ್ದಂಗೆ ನೋಡ್ಕೊಂಬನ. <laughs> ಅವ್ರ ಕೈಲಿ ಮಾಡೋಕ್ಕಾಗುತ್ತೆ ಅನ್ಕೊಂಡಿದ್ಯಾ? ಕುಶ ನೋಡೋ, ನಮ್ಮ ಥರ ಹೋಟ್ಲು ಮಾಡಬೇಕು ಅಂತ ಆ ಪುಣ್ಯನೂ ಲವ ಪ್ಲಾನ್ ಮಾಡವ್ರಂತೆ. ಆಗುತ್ತಾ ಅವ್ರ ಕೈಲೇ? <laughs> ಆಗದೆ ಇರೋದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊ? ಅವ್ರ ಕೈಲಂತೂ ಖಂಡಿತ ಆಗಲ್ಲ. ನಮ್ಮ ಅಪ್ಪನ ಹಣೆ ಆಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇನೆ. ಯಾವುದೇ ಕಾರಣಕ್ಕೂ ಅವ್ರ ಕೈಲಿ ನಮ್ಮಂಥ ಹೋಟ್ಲು ಮಾಡೋಕ್ಕಾಗಲ್ಲ. ಅಂತ ಹೋಟ್ಲು ಮಾಡ್ಬೇಕಂದ್ರೆ ಅವ್ರು ಇನ್ನೂ ಎಷ್ಟು ರಾಗಿ ಬಿಸ್ಬೇಕಾಗುತ್ತೆ. <laughs> ಅಲ್ಲ, ನಾವು ಕಟ್ಟಿದೀವಲ್ಲ, ಮುಂದೆಗಡೆ ಒಂದು ಹಾಲ್ ಮಾಡಿದೀವಲ್ಲ, ಅಂಥದ್ದೊಂದು ರೂಮ್ ಕಟ್ಟೋಕ್ಕಾಗಲ್ಲ ಅವ್ರ ಕೈಲಿ. <laughs> ಕೆಳಗಡೆ ಹೋಟ್ಲು ಮಾಡಿದೀವಲ್ಲ, ಅಷ್ಟು ಕಟ್ಟೋಕ್ಕಾಗಲ್ಲ. ನಮ್ಮ ಚೌಟ್ರಿ ಎಷ್ಟು ದೊಡ್ಡದು. ಏ ನೀನು, ನಾವೇನಿಲ್ಲ, <laughs> ಏನು ಬೇಕಾದ್ರೂ ಮಾಡಬಲ್ಲೆ. ನೇನ ಆ ವರ್ಷ ಅನ್ನೋರು ಹೇಳ್ತಿದ್ರು. ಆ ವರ್ಷ ಮಾಮ ಹೇಳ್ತಿದ್ದ.
ಏ ನಮ್ಮ ಚಿಕ್ಕಪ್ಪ ಮಾಡ್ಕೊಡ್ತೀನಿ ಅಂತ ಏನಾನ ಹೇಳೈತೇನೋ, ಅವನ ಕೈಲಂತೂ ಮಾಡೋಕ್ಕಾಗಲ್ಲ. ಅದೇ ನಮ್ಮ ಚಿಕ್ಕಪ್ಪ ಏನಾನ ಮಾಡಿಕೊಡುತ್ತೇನೋ.
ಮಾಡ್ಲಿ ನೋಡೋಣ. ನನ್ನ ವಿರುದ್ಧವಾಗಿ ಎಗ್ರೆಸ್ ಅಂಗಡಿ ಮಾಡ್ದ, ಆಗ್ಲಿಲ್ಲ, ಕೊನೆಗೆ ಅವನೇ ಎತ್ಬಿಟ್ಟ. ಎಗ್ರೆಸ್ ಅಂಗಡಿ ಆಗಲ್ಲ, ಮಾಡೋದು ಬೇಡ ಅಂತೇಳಿ ಅವನೇ ಕೊನೆಗೆ ಸುಮ್ಮನಾದ. ನನ್ನ ವಿರುದ್ಧವಾಗಿ ಬಂದವ್ರು ಯಾರೂ ಗೆಟನಾಗಿರೋ ಮಾತೇ ಇಲ್ಲ. ನನ್ನ ವಿರುದ್ಧವಾಗಿರೋರು ಯಾರೂ ಚೆನ್ನಾಗಿರೋ ಮಾತೇ ಇಲ್ಲ ಬಿಡು. ಚೆನ್ನಾಗಿರೋ ಮಾತೇ ಇಲ್ಲ. ನೋಡೋಣ ಏನಾಗುತ್ತೆ ಅಂತೇಳಿ. ಸದ್ಯಕ್ಕೆ ನಾವು ಹೊರಗೆ ಬಂದಿದ್ದೀವಲ್ಲ, ಇವಾಗ ನಿಮ್ಮ ಮಾಮ ಹೋಗ್ಕೊಂಡು ಎಲ್ಲನ ಏನು ಮಾಡ್ತಾನೆ ನೋಡೋಣ. ನಿಮ್ಮ ವರ್ಷ ಮಾವ ಏನು ಮಾಡ್ತಾನೆ, ಹರ್ಷ ಮಾವ ಏನು ಮಾಡ್ತಾನೆ ಏನು ಎಲ್ಲ ನೋಡೋಣ. ಕಣ್ಣಿಂದ ನೋಡೋಣ, ಸುಮ್ಮನಿರು. <laughs> ಇವಾಗ ನಿಮ್ಮ ಅಪ್ಪಾಜಿ ಹೋಟ್ಲ್ ಹತ್ರ ಹೋಗೈತೆ, ವ್ಯಾಪಾರ ಆಗ್ತೈತೆ, ನಾವೇನೋ ತಲೆ ಕೆಡಿಸ್ಕೊಂಬದ್ ಬೇಡ. ಇವಾಗ ನಾವು ಆದಾಯ ಬರೋ ಅಂತ ಮೂಲ ನೋಡ್ಕೊಂಡಿದ್ದೀವಿ. ಇವಾಗ ಗೌರ್ಮೆಂಟು ನಮ್ಮ ಆಸ್ತಿಗೆ ಎಷ್ಟು ವಶ ಪಡಿಸ್ಕೊಳುತ್ತೆ, ಎಷ್ಟು ಅಂತ ನಮಗೆ ಕೊಡುತ್ತೆ, ಅದೆಲ್ಲ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ಇನ್ನೇನು ಮಾಡೋಕ್ಕೆ ಸಾಕು, ನಾವು ಹಿಂಗೆ ಏನೋ ಮಾಡ್ತೀವಿ. ಇನ್ನೂ ನನಗೊಂದು ಒಳ್ಳೊಳ್ಳೆ ಐಡಿಯಾಗಳೈತೆ, ನಾನು ಏನು ಬೇಕಾದ್ರೂ ಮಾಡಬಲ್ಲೆ. ನೋಡೋಣ ಹೆಂಗೆ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ.
ಅವ್ರಿಗೆಲ್ಲ ಗೊತ್ತು, ಅವನೇನು ಕೆಲಸ ಮಾಡ್ತಾನೆ. ಮಾಡಿಕೊಟ್ರೆ ಚಿಕ್ಕಪ್ಪ ಏನಾನ ಮಾಡಿಕೊಡ್ಬೇಕು. ಇಷ್ಟೊಂದು ಏನು ಅವ್ರ ಹತ್ರ ಏನು ಬಂಡವಾಳ ಏನಿಲ್ಲ.
ಹೆಂಗೋ ಮಾತಾಡ್ತಿದ್ವಪ್ಪ. ನನಗೆ ಅದಕ್ಕೆ ಉರ್ದೋಗ್ಬಿಡ್ತು, ಮಾಡ್ತೀವಿ ಅಂತ ಹೇಳ್ದೆ ಇಟ್ಕೇನೆ. ಆಗಲ್ಲ. ಅಯ್ಯೋ, ನೀನು ನಮ್ಮ ಥರ ಹೋಟ್ಲು ಮಾಡೋಕ್ಕಾಗುತ್ತೇನೆ? ನಾನು ಎದುರಿಗೆ ಹೇಳೋನ್ನ ಬೇಕಾದ್ರೆ ಹೇಳ್ತೀನಿ, ನಮ್ಮಂಗೆ ಮಾಡಿ ತೋರಿಸು ನೀನು ಗಂಡಸಾಗಿದ್ರೆ ಅಂತ ಹೇಳ್ತೀನಿ ನಾನು ವರ್ಷನ್ಗ ಅಲವನ್ಗನ್. ಮಾಡಿ ತೋರಿಸ್ಲಿ, ಆಗಲ್ಲ ಬಿಡಮ್ಮ. ಯಾಕೆ ಟೆನ್ಷನ್ ತಗೊಂತೀಯ? ನಾವು ಅದನ್ನು ಮಾಡೋಕ್ಕೇ ಎಷ್ಟು ಟೈಮ್ ತಗೊಂಡಿದ್ದೀವಿ, ಎಷ್ಟು ನಾವೇ ಪರದಾಡಿದೀವಿ, ಎಷ್ಟೊಂದು ದುಡ್ಡು ಇಟ್ಕೊಂಡು ನಾವೇನೇ ಕೆಲಸದವ್ರು ಬರಲ್ವಲ್ಲಪ್ಪ ಅಂತ ನಾವು ಪರದಾಡಿದ್ವಿ. ನಾವೆಷ್ಟು ಟೆನ್ಷನ್ ತಗೊಂಡಿದೀವಿ ಅಂತ ನನಗೆ ಗೊತ್ತು. <laughs> ನಮ್ಮ ಹತ್ರ ದುಡ್ಡಿತ್ತು, ದುಡ್ಡಿದ್ರು ನಮ್ಮ ಕೈಲೇ ಮಾಡ್ಸೋಕ್ಕಾಗಲಿಲ್ಲ ಬೇಗ. ಅವ್ರು ಮಾಡಿಸ್ಬೇಕಂದ್ರೆ ಅಷ್ಟೇನೆ. ತಿಂಗಳು ಮುಣುಗಿದವೋ ಅಂತ ಹೇಳಿ ಎಷ್ಟು ತಿಂಗಳು ಕಳಿತೈತು. ಏನಿಲ್ಲ. <laughs> ನಾವೇ ಇಷ್ಟು ಕಷ್ಟಪಟ್ಟಿದ್ದೀವಿ ಅಂದ್ರೆ ಅವ್ರ ಕೈಲಾಗುತ್ತಾ? ಆಗಲ್ಲ. ನೋಡೋಣ, ಮಾಡ್ದಂಗೆ ನೋಡೋಣ ಬಿಡು. ಸತ್ರೆ ಕೆಟ್ಟರೆ ಏನಾನ ಬದುಕಿದ್ರೆ ನೋಡೋಣ. ಆಮೇಲೆ ಇನ್ನು ನಾವು ಇಲ್ಲದ ಕಾಲಕ್ಕೆ ಏನಾದರೂ ಮಾಡಿದ್ರು ಮಾಡ್ಬೋದು. ನಾವಿದ್ದಾಗಂತೂ ನಮ್ಮ ಕಣ್ಣಿದ್ರಿಗೆ ಆ ಥರ ಅವ್ರು ನಮ್ಮ ಥರ ಹೋಟ್ಲು ಮಾಡೋಕ್ಕಾಗಲ್ಲ, ಆ ಥರ ಸಾಧನೆ ಮಾಡೋಕ್ಕಾಗಲ್ಲ. ಇವತ್ತು ನಾನು ಅಂಥ ಸಾಧನೆ ಮಾಡಿದ್ದೀನಿ. ಇವತ್ತು ನಮ್ಗೆ ಆದಾಯ ಬರೋ ಅಂಥ ಮೂಲ ಮಾಡ್ಕೊಂಡೆ ನಾನು. ಮಾಡ್ಕೊಂಡಿದ್ದಕ್ಕೆ ಎಷ್ಟೋ ವಾಸೆ ಆಯಿತು. ನಾವಿಲ್ಲ ಅಂತ ಅಂದ್ರೂ ನೋಡು ಹೆಂಗೆ ನಮಗೆ ದುಡ್ಡು ಹೋಟೆಲಲ್ಲಿ ಬಂದು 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 ಬೀಳ್ತಾ ಇರುತ್ತೆ. ಹೋಟೆಲ್ ಅಂತ ಜಾಗದಲ್ಲಿದೆ. ನಾನು ಒಳ್ಳೆ ಪ್ಲ್ಯಾನ್ ಮಾಡಿ ಐಡಿಯಾ ಮಾಡಿ ಮಾಡಿರೋದು. ಎಲ್ಲರೂ ಹಂಗೆ ಅಂತಾರೆ, ಹೆಂಗೆ ಪ್ಲ್ಯಾನ್ ಮಾಡಿ ಮಾಡಿದ್ದೀರಾ, ಈ ಥರ ಭಾಳ ಚೆನ್ನಾಗಿ ಐಡಿಯಾ ಮಾಡಿದ್ದೀರಾ ಅಂತ ಹೇಳ್ತಾರೆ.
ಹ್ಞೂನತ್ತೆ, ಏನು ಕಾರ್ಗಳಲ್ಲಿ ಸಿಕ್ಕಾಪಟ್ಟೆ ಕಾರ್ಗಳು, ಸಿಕ್ಕಾಪಟ್ಟೆ ವೆಹಿಕಲ್ಗಳು, ತುಂಬ ಜನ ಬರ್ತಾ ಇರ್ತಾರೆ. ಒಂದೊಂದು ಸತಿ ಇಷ್ಟೊಂದು ಜನ ಯಾಕಾದರೂ ಬರ್ತಾರೋ ಅಂತ ಅನಿಸ್ತಾ ಇರುತ್ತಲ್ವೇ? ನಾನು ಹೋಗಿದ್ನಲ್ಲ ನಿನ್ನೆ, ಹಂಗೆ ಅನ್ಸೋದು. ನಾನು ಹೋಗಿದ್ನಲ್ಲ ನಿನ್ನೆ ಮಾವನ ಜೊತೆಗೆ ರಾತ್ರಿ, ಸಿಕ್ಕಾಪಟ್ಟೆ ರಶ್ಶು.
ಅಯ್ಯೋ, ನನಗೇನೆ ಅಲ್ಲಿರೋ ಕೆಲಸದವ್ರಿಗೆ ನಾನು ಅದಕ್ಕೆ ನೈಟ್ ಶಿಫ್ಟು, ಡೇ ಶಿಫ್ಟು ಎಲ್ಲ ಮಾಡಿದ್ದೀನಿ. ಅವ್ರಿಗೆ ಪಾಪ ಬೇಜಾರು. ಅಷ್ಟು ಕೆಲಸದವ್ರು ಬಂದರೆ ಒಂದು ಐದು, ಏನು ಮೇಡಮ್ ಒಂದು 5 ನಿಮಿಷನೂ ಬಿಡುವು ಕೊಡಲ್ವಲ್ಲ ನಮಗೆ ಅಂತೇಳಿ ಬೈಕೊಂತಾರೆ. ಏನು ಮಾಡೋಣ, ಅಷ್ಟು ರಶ್ಶು. ಒಂದಿನ ಅಲ್ಗೂ ಸಂಡೇ ಯಾವಾಗಾದರೂ ರಜಾ ಮಾಡೋಣ ಅಂತ ನೋಡ್ತಿದ್ದೆ. ನೇಮ್ ಬಿಡತ್ಲಾಗ ನಮ್ಗೇನು ಕಡಿಮೆ ಆಗೈತೆ, ಸಂಡೇ ಯಾವಾಗಾದರೂ ಒಂದಿನ ರಜಾ ಮಾಡೋಣ ಅಂತ ಅಂದ್ಕೊಂಡೆ. ಸಂಡೇನೇ ವ್ಯಾಪಾರ, ಅದಕ್ಕೆ ಸಂಡೇ ಬೇಡ, ಮಿಕ್ಕಿ ಟೈಮ್ನಾಗ ಯಾವಾಗಾದರೂ ಒಂದಿನ ಕ್ಲೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಎಲ್ಲ ಆಗಿರೋದ್ರಿಂದ ಒಂದಿನಾನು ಬೇಡ ಏನು ಬೇಡ, ಕಂಟಿನ್ಯೂಸ್ ಮಾಡ್ಕೊಂಡು ಹೋಗೋದು. ಸ್ವಲ್ಪ ಎಕ್ಸ್ಟ್ರಾ ಪೇಮೆಂಟ್ ಮಾಡಿದ್ರೆ ಅವರೇ ಬರ್ತಾರೆ. ವರ್ಕರ್ಸ್ಗಳು ಮಸ್ತಾಗಿದ್ದಾರೆ. ಕೆಲಸ ಮಾಡೋರು. ನಮ್ಮ ಇದರಲ್ಲಿ ಜಾಸ್ತಿ ಪೇಮೆಂಟ್ ಆಗಿರೋದ್ರಿಂದ ಎಲ್ಲ ಈ ಕಡೆ ಶಿಫ್ಟ್ ಆಗ್ತಾ ಇದ್ದಾರೆ. ಎಲ್ಲ ಶಿಫ್ಟ್ ಆಗ್ತಾ ಇರೋದ್ರಿಂದ ನಮಗೆ ಎಷ್ಟೋ ಕೆಲಸದ ಆಳುಗಳು ಏನು ನಮಗೇನು ಯಾವುದಕ್ಕೂ ಇದಿಲ್ಲ, ಕೊರತೆ ಇಲ್ಲ. ನಮ್ದಾಲೆ ಇಂಪ್ರೂವ್ಮೆಂಟ್ ಆಗಿಬಿಟ್ಟಿದೆ. ಅವರು ಮಾಡ್ತೀವಿ ಅಂತಂದರೆ ಆವಾಗ ಅವ್ರ ಕೈಲಿ ಆಗಲ್ಲ. ನಾವು ಮುಂದೆಗಡೆ ಪಾರ್ಕಿಂಗ್ ಮಾಡಿಸಿದ್ದೀನಲ್ಲ, ಆ ಥರ ಒಂದು ಮಾಡಿಸ್ಲಿ ನೋಡೋಣ ಅವ್ರ ಯೋಗ್ಯತೆಗೆ. ನಮ್ಮ ಥರ ಹೋಟ್ಲು ಮಾಡೋಕ್ಕಾಗುತ್ತಾ? ಅದು ಕನಸು <laughs> ಕನಸು ಕಣಮ್ಮ ಶಿವಾನಿ, ಕನಸು. ಏನೋ ಹೊಲ ಗಿಲ ಎಲ್ಲ ಏನಾದರೂ ಮಾರಿ ಮಾಡ್ತಾರೋ ಅನಿಸುತ್ತೆ. ಮಾಡ್ಬೋದೇನೋ ಮಾತಾಡ್ತಾ ಇದ್ವಲ್ಲ, ನನಗೆ ಅದಕ್ಕೇನೆ ಟೆನ್ಷನ್ ಆದಂಗೆ ಆಯ್ತು ಹೋಗತ್ಲಾಗೆ. ಏನು ಮಾಡೋಣ, ಒಬ್ರಮೆ ನಂತರ ಎಲ್ಲಾದರೂ ಹೋಟೆಲ್ ಮಾಡೋಕ್ಕಾಗುತ್ತಾ? ಆಗಲ್ಲ. ನಾನು ಮುಂದೆಗಡೆ ಪಾರ್ಕಿಂಗ್ ಮಾಡಿದ್ದೀನಲ್ಲ, ಪಾರ್ಕಿಂಗ್ ಏರಿಯಾನ ಅಷ್ಟು ಮಾಡಿ ತೋರಿಸ್ಲಿ ನೋಡೋಣ ಅವ್ರ ಯೋಗ್ಯತೆಗೆ. ನೋಡಿ, ಮನೆ ಕಟ್ಟೋ ಯೋಗ್ಯತೆ ಇಲ್ಲ ಅಂಥವ್ರು ಹೋಟೆಲ್ ಮಾಡ್ತಾರ? ಥೋ, <laughs> ಅದೆಲ್ಲನ ಆಗದೆ ಇಲ್ಲದಂಥ ಕೆಲಸ. ಏನು ಮಾಡೋಕ್ಕಾಗಲ್ಲ ಅವ್ರ ಕೈಲಿ. ಸುಮ್ಮನೆ ನಾನು ಮಾಡಿರೋದು ನೋಡಿ ಹೊಟ್ಟೆ ಊರಿಗೆ ಚೆನ್ನಾಗಿ ಆಗುತ್ತಲ್ಲ ಇವ್ರದ್ದು ಅಂತ ಹೇಳಿ ಏನೋ ಹೊಟ್ಟೆ ಊರಿಗೆ ಮಾತಾಡ್ತಾರೆ. ಮಾತಾಡಲಿ ಬಿಡ್ರಿ. ಏನಾಗುತ್ತೋ ನೋಡೋಣ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.